ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ಬೇರೆಯವರಿಗೆ ಶಾಪ ಹಾಕಿದ್ರೆ ಅದರಿಂದ ಏನಾಗತ್ತೆ, ನಮಗೆ ಏನ್ ಸಮಸ್ಯೆ, ಅದರಿಂದ ಬೇರೆಯವರಿಗೆ ಏನ್ ಸಮಸ್ಯೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ವಿಡಿಯೋದಲ್ಲಿ. ವಿಚಾರ ಏನಂದ್ರೆ, ನಿಜವಾಗ್ಲೂ ಅದು ಈಗ ಸಿಟ್ಟು ಬರುತ್ತೆ ಅಂತ ಕೆಲವರು ಬಾಯಲ್ಲಿ ಬೇಡದೇ ಇರುವ ಆ ವಿಚಾರ ವಾಕ್ಯಗಳೇ ಬರ್ತವೆ. ಅಂದ್ರೆ ಶಾಪ ಹಾಕೋದು, ಬೈಯೋದು, ಅವ್ರಿಗೇನಾದ್ರೂ ಆಗ್ಲಿ ಅಂತ ಹೇಳೋದು. ಇದನ್ನ ದೇವಸ್ಥಾನಕ್ಕೆ ಹೋಗಿ ಕೂಡ ಮಾಡ್ತಾರೆ, ಮನೇಲಿದ್ದು ಕೂಡ ಆ ಮಾಡ್ತಾರೆ. ಇದು ಆ ಜಾತಿಯಲ್ಲಿ ಈ ಜಾತಿಯಲ್ಲಿ ಅಂತ ಏನಿಲ್ಲ, ಈಗ ಎಲ್ಲಾ ಜಾತಿಯಲ್ಲೂ ಶುರುವಾಗಿದೆ. ಇನ್ನೊಬ್ರಿಗೆ ಬೈಕೊಳ್ತಾ ಇರೋದು. ಒಬ್ಬರೇ ಇದ್ದಾಗಲೂ ಮಾಡ್ಕೊಂತಾರೆ, ಆ ಜನ ಇದ್ದಾಗಲೂ ಕೆಲವರು ಜನರಿಗೆ ಕೇಳೋ ತರನೇ ಅದು ನಮಗೆ ಕೇಳಿಸತ್ತೆ, ಕೇಳೋ ತರನೇ ಬೈಯೋದು ಕೇಳತ್ತೆ, ಸರಿನಾ? ಈಗ ನಾವೊಂದು ದೇವಸ್ಥಾನಕ್ಕೆ ಹೋಗಿ ಒಂದು ದೇವ್ರ ಕೈ ಮುಗಿದು ಬೇರೆಯವ್ರಿಗೆ ಶಾಪ ಹಾಕಿದ್ರೆ, ಕರೆಕ್ಟಾಗಿ ಕೇಳ್ಕೊಳ್ಳಿ, ದೇವಸ್ಥಾನ ಹೋಗಿ ನಾವು ಬೇರೆಯವ್ರಿಗೆ ಶಾಪ ಹಾಕಿದ್ರೆ ನಮ್ಗೇನು ಒಳ್ಳೇದಾಗಲ್ಲ ವೀಕ್ಷಕರೇ. ಬೇರೆ ಶಾಪ ಹಾಕಿದ್ರೆ ಅವ್ರಿಗೇನಾದ್ರು ಒಂದು ಸಮಸ್ಯೆ ಬರ್ಬೋದು, ಬರ್ದೇನೂ ಇರ್ಬೋದು, ಅವ್ರ ದೇವಸ್ಥಾನಕ್ಕೆ ಹೋಗಿ ತಪ್ಪಿಸ್ಕೊಳ್ಳಬಹುದು. ಅರ್ಥ ಆಯ್ತಾ? ಶಾಪದಿಂದ ಎಲ್ಲ ಯಾರಾದ್ರೂ ಸತ್ತು ಹೋಗೋದಾಗಿರ್ಲಿ, ಯಾರಿಗಾದ್ರೂ ಏನಾದ್ರು ಆಗೋದಾಗಿರ್ಲಿ, ದೊಡ್ಡ ದೊಡ್ಡ ಅನಾಹುತಗಳಾಗೋದಾಗಿರ್ಲಿ, ಎಲ್ಲ ಆಗೋದಿಲ್ಲ. ಹಾಗಾಗೋದಿದ್ರೆ ಎಲ್ಲರೂ ಶಾಪ ಹಾಕಿ ಎಲ್ಲರನ್ನು ಸಾಯಿಸೇ ಬಿಡ್ತಿದ್ರಲ್ಲ ಇವತ್ತಿನ ದಿನ, ಏನಂತೀರ ಅಲ್ವಾ? ನಾವು ಶಾಪ ಹಾಕೋದ್ರಿಂದ ಸಮಸ್ಯೆ ನಮ್ಗೇನೆ, ನಮ್ಗೆ ಇನ್ನಷ್ಟು ಸಿಟ್ಟು ಜಾಸ್ತಿ ಆಗತ್ತೆ. ಅಯ್ಯೋ, ನಾನು ದೇವಸ್ಥಾನಕ್ಕೆ ಹೋಗಿ ಅಷ್ಟೆಲ್ಲ ಶಾಪ ಹಾಕೊಂಡ್ ಬಂದಿದ್ದೀನಿ, ಆದ್ರೂ ಏನೂ ಆಗ್ಲಿಲ್ಲ. ಅಯ್ಯೋ, ನಾನು ಆ ಮಾಟ ಮಂತ್ರ ಹತ್ರ ಹೋಗಿದ್ದೆ, ಅಲ್ಲಿ ಕುರಿ ಓಡಿಸಿದ್ದೆ, ಅಲ್ಲಿ ಕೋಳಿ ಓಡಿಸಿದ್ದೆ, ಇಲ್ಲ ಎಲ್ಲ ಪೂಜೆ ಕೊಟ್ಟಿದ್ದೆ, ಅಲ್ಲಿ ಇಷ್ಟು ದುಡ್ಡು ಕೊಟ್ಟಿದ್ದೆ, ಆದ್ರೆ ಇವ್ರಿಗೆ ಏನು ಆಗ್ಲೇ ಇಲ್ವಲ್ಲ. ಅರ್ಥ ಆಯ್ತಾ? ಹೀಗೆ ಕೆಲವರು ಯೋಚನೆ ಮಾಡೋದುಂಟು. ಇದರಿಂದ ಎಲ್ಲ ಸಮಸ್ಯೆ ಇನ್ನೊಬ್ರಿಗೆ ಹೇಳೋಕ್ಕಿಂತ ಅದು ಸಮಸ್ಯೆ ಯಾರಿಗೆ ಬರ್ತದೆ ಅಂದ್ರೆ ಶಾಪ ಹಾಕೋರಿಗೆ, ಆ ತರ ಕೆಲಸ ಮಾಡೋರಿಗೆ ಬರ್ತದೆ. ಅರ್ಥ ಆಯ್ತಾ? ದೊಡ್ಡ ರೀತಿಯ ಸಮಸ್ಯೆ. ಯಾಕಂದ್ರೆ ನಾವು ಇನ್ನೊಬ್ರಿಗೆ ಕೆಟ್ಟದ್ ಬಯಸಿದ್ರೆ ಖಂಡಿತವಾಗ್ಲೂ ನಮ್ಗೆ ಒಳ್ಳೇದಾಗೋದಿಲ್ಲ. ಮೊದ್ಲು ಕೆಟ್ಟದಾಗೋದು ನಮ್ಗೇನೆ. ನಮ್ಮಲ್ಲಿ ಇನ್ನಷ್ಟು ಕ್ರೋಧ, ಸಿಟ್ಟು, ಮದ, ಮತ್ಸರ ಎಲ್ಲ ತುಂಬುತ್ತದೆ. ಈಗ ಒಂದ್ ವೇಳೆ ಶಾಪ ಹಾಕೊಂಡು ದೇವಸ್ಥಾನಕ್ಕೆ ಶಾಪ ಹಾಕೊಂಡು ಏನಾದ್ರು ಅದು ಪ್ರಯೋಗ ಸರಿಯಾಗಿ ಆಯ್ತು ಅಂತ ಅನ್ಕೊಳ್ಳಿ, ಯಾರಿಗಾದ್ರೂ ಏನಾದ್ರು ಆಯ್ತು ಅನ್ಕೊಳ್ಳಿ, ಇದು ಇನ್ನಷ್ಟು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಶುರು ಆಗುತ್ತೆ ಶಾಪ ಹಾಕೋದು. ಅಯ್ಯೋ, ಓ ಅವನಿಗೇನೋ ಆಗ್ಬಿಟ್ಟಿದೆ, ನಾನು ಇನ್ನೊಬ್ಬರಿಗೆ ನನ್ನ ಸಿಟ್ಟ ಯಾರು ಯಾರ ಮೇಲೆ ಸಿಟ್ಟಿದೆ ನೋಡ್ಕೊಂತೀನಿ, ಅವನಿಗೆ ಅವನ ಮೇಲೆ ಸಿಟ್ಟಿದೆ ನನ್ಗೆ, ಅವ್ರಿಗೆ ಶಾಪ ಹಾಕಿ ಅವ್ರಿಗೆ ಏನಾದ್ರು ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಮತ್ತೆ ಹೋಗಿ ಶಾಪ ಹಾಕೋದು ಇನ್ನೂ ಜಾಸ್ತಿ ಆಗತ್ತೆ. ಅರ್ಥ ಆಯ್ತಾ? ಇಡೀ ಅವ್ರ ಜೀವನ ಏನಾಗುತ್ತೆ ಅಂದ್ರೆ ಬರೀ ಬೇರೆಯವ್ರಿಗೆ ಬೈಯೋದು, ಶಾಪ ಹಾಕೋದು, ಇದ್ರಲ್ಲೇ ಜೀವನ ಕಳೆದೋಗತ್ತೆ.
ಅರ್ಥ ಆಯ್ತಾ? ಇದ್ರಲ್ಲೇ ಜೀವನ ಕಳೆದ್ರೆ ಮತ್ತೆ ಅವ್ರಿಗೆ ಒಳ್ಳೇದ್ ಮಾಡ್ಕೊಳ್ಬೇಕು ಅನ್ನೋದು, ಅವ್ರು ಒಳ್ಳೇದ್ ಮಾಡ್ಕೊಂಡು ದಿನ ಕಳ್ಕೊಂಡು ಹೋಗೋದೇ ಯಾವಾಗ? ಯೋಚನೆ ಮಾಡಿ ಸ್ವಲ್ಪ, ಅರ್ಥ ಆಯ್ತಾ? ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಸಮಯ ದೇವ್ರಿಗೆ ಕೈ ಮುಗಿತೀವಿ, ಎಷ್ಟು ಜಪ ಮಾಡ್ತೀವಿ, ಎಷ್ಟು ಜಪ ಮಾಡ್ಕೊಂಡು ನಮ್ಗೆ ಏನಾಗ್ಬೇಕು ಅಷ್ಟೇ ಕೇಳ್ಕೊಂಡ್ ಬರ್ಬೇಕು. ಅವ್ರಿಗೆ ಹಾಗಾಗ್ಲಿ ಇವ್ರಿಗೆ ಹಾಗಾಗ್ಲಿ ಅಂತ ಕೇಳ್ಕೊಂಡ್ ಬಂದ್ರೆ ನಮ್ಗೇನು ನಾವು ಕೇಳ್ಕೊಂಡಂಗ ಆಗಿಲ್ಲ ಅಲ್ವಾ? ದೇವ್ರು ಯಾವ್ದಾದ್ರು ಒಂದು ಕೆಲಸ ಮಾಡ್ಕೊಳ್ಳಿ ಸಾಧ್ಯ, ಎಲ್ಲಾನು ಒಂದೇ ಸಾರಿ ಮಾಡ್ಕೊಡುದಿಲ್ಲ. ನೀವು ಹೋಗಿ ಒಂದ್ ದಿನ ಇಡೀ ದಿನ ಪೂಜೆ ಮಾಡಿ ಜಪ ಮಾಡ್ಕೊಂಡು ಸಾಯಂಕಾಲ ಯಾರಿಗಾದ್ರೂ ಬೈದ್ರಿ ಅಥವಾ ಯಾರಿಗಾದ್ರೂ ಶಾಪ ಹಾಕ್ ಬಂದ್ರಿ ಅಂದ್ರೆ ಅದು ಅಲ್ಲಿಗೆ ಸಮ ಆಯ್ತು. ಅರ್ಥ ಆಯ್ತಾ? ನೀವಷ್ಟು ಭಕ್ತಿ ಮಾಡಿದ್ದೆಲ್ಲ ಅಲ್ಲಿ ಕರೆಕ್ಟ್ ಆಯ್ತು ಅದು. ಅದಕ್ಕೆ ನೆನಪಿಟ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿ ಕರೆಕ್ಟಾಗಿ ಒಂದು ಭಕ್ತಿ ಮಾಡಿ ಒಂದು ಪೂಜೆ ಮಾಡಿ ಮಾಡಾದ್ಮೇಲೆ ನಿಮ್ಗೆ ಏನ್ ಬೇಕು ಅದನ್ನ ಮಾತ್ರ ಕೇಳ್ಕೊಳ್ಳಿ ಮನ್ಸಲ್ಲಿ. ಇನ್ನೊಬ್ರಿಗೆ ಕೆಟ್ಟದಾಗ್ಬೇಕು ಅಂತ ಕೇಳ್ಕೊಂಡ್ರೆ ನಿಮ್ಗೇನು ಒಳ್ಳೇದಾಗಲ್ಲ ಅಲ್ಲ. ಅದನ್ನ ಯೋಚನೆ ಮಾಡ್ಕೊಳ್ಳಿ ಮೊದ್ಲಿಗೆ. ನಿಮ್ಗೆ ಏನ್ ಬೇಕು? ದುಡ್ಡು ಬೇಕಾ, ಕಾಸು ಬೇಕಾ, ಚಿನ್ನ ಬೇಕಾ, ಕಾರ್ ಬೇಕಾ, ಅಥವಾ ಒಳ್ಳೆ ಹೆಂಡತಿ ಬೇಕಾ, ಅಥವಾ ಹೆಣ್ಣಿಗೆ ಒಂದು ಒಳ್ಳೆ ಗಂಡ ಬೇಕಾ, ಅಥವಾ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಬೇಕಾ? ಅದನ್ನ ಒಂದು ಶಾಂತ ರೀತಿಯಲ್ಲಿ ಕೇಳ್ಕೊಳ್ಳಿ. ಇದು ನಿಮಗೆ ಬೇಕಾಗಿರೋಂಥದ್ದು. ಅರ್ಥ ಆಯ್ತಾ? ಹಾ, ಇದರಿಂದ ನೀವು ಪ್ರಯೋಜನ ತಗೊಳ್ಳೋಕೆ ಸಾಧ್ಯ ದೇವರಿಂದ. ನಿಮ್ಗೂ ಒಳ್ಳೇದಾಗುತ್ತೆ, ನೆಮ್ಮದಿನೂ ಇರ್ತದೆ. ನೆಮ್ಮದಿ ಬೇಕಾ? ನೆಮ್ಮದಿ ಕೇಳ್ಕೊಳ್ಳಿ ದೇವ್ರ ಹತ್ರ. ಹೌದು, ನಾನು ನೆಮ್ಮದಿ ಬೇಕು ದೇವರೇ ಅಂತ. ಅರ್ಥ ಆಯ್ತಾ? ಇದು ವಿಚಾರ ಆಗಿರ್ತದೆ ವೀಕ್ಷಕರೇ. ನಾವು ಇನ್ನೊಬ್ರಿಗೆ ಶಾಪ ಹಾಕೋದ್ರಿಂದ ಇನ್ನೊಬ್ರಿಗೆ ಏನೋ ಸ್ವಲ್ಪ ಕೆಟ್ಟದಾಗ್ಬೋದು, ಕೆಟ್ಟದಾಗ್ದೇನೂ ಇರ್ಬೋದು. ಆದ್ರೆ ಅದರಿಂದ ನಮ್ಗೇನು ಒಳ್ಳೇದಾಗುತ್ತಿಲ್ಲ ಅನ್ನೋದನ್ನ ನಾವು ಮೊದಲು ನೆನ್ಪಿಟ್ಕೋಬೇಕು. ನಾವಿಲ್ಲಿ ನಮ್ಗೆ ಒಳ್ಳೇದ್ ಮಾಡ್ಕೊಂತ ಹೋಗ್ಬೇಕು, ನಮ್ಗೆ ನೆಮ್ಮದಿಯಿಂದ ಇರೋ ಇರೋ ತರ ಮಾಡ್ಕೊಂಡು ಮಾಡ್ಕೊಂತ ಹೋಗ್ಬೇಕು. ನಾವು ತಿಳ್ಕೊಂತೀವಿ ನಮ್ಗೇನೋ ಸ್ವಲ್ಪ ಕಷ್ಟ ಬಂದ್ ಕೂಡ್ಲೆ ಬೇರೆಯವರೇ ಏನೋ ಮಾಡಿದ್ರೇನೋ, ಬೇರೆಯವರೇ ಏನೋ ಕಷ್ಟ ಕೊಟ್ರೇನೋ ಅಂತ. ಅದು ತಪ್ಪು ಕಲ್ಪನೆ, ಅರ್ಥ ಆಯ್ತಾ? ಈಗ ಉದಾಹರಣೆಗೆ ಆ ನಾನು ಅದೇ ತರ ಮೊದ್ಲು ಚಿಕ್ಕವನಿರುವಾಗ ಅಪ್ಪ ಅಮ್ಮ ಎಲ್ಲ ಹೇಳೋದ್ ಕೇಳ್ಕೊಂಡು ನಾನು ಅದೇ ತರ ಕಲ್ಪನೆ ಮಾಡ್ಕೊಂಡಿದ್ದೆ, ಹೌದು ಅವ್ರೇನೋ ಮಾಡ್ತಾ ಇದಾರೆ, ಇವ್ರೇನೋ ಮಾಡ್ತಾ ಇದಾರೆ ಅಂತ. ಯಾವಾಗ ನಾನು ದೇವ್ರ ಜಪ ಪೂಜೆ ಕರೆಕ್ಟ್ ಆಗಿ ನಾನು ನಿಯಮ ಎಲ್ಲ ಮಾಡೋಕ್ ಶುರು ಮಾಡ್ದೆ, ನನಗೆ ಆಗ ಗೊತ್ತಾಯ್ತು, ಇದು ಬೇರೆಯವರಿಂದ ಆಗೋ ಸಮಸ್ಯೆ ಹೇಳೋಕ್ಕಿಂತ ಯಾವುದೇ ಒಂದು ಕಷ್ಟ ಆಗಿರ್ಲಿ ಸಮಸ್ಯೆ ಆಗಿರ್ಲಿ ತಂದ್ಕೊಳ್ಳೋದು ನಾವೇ, ನಮ್ ಕೈಯಿಂದಾನೇ ನಾವು ಮಾಡ್ಕೊಂತೀವಿ. ನಮ್ಮಿಂದನೇ ನಮ್ಮಿಂದನೇ ಕೆಲವು ತಪ್ಪು ಕಲ್ಪನೆ, ತಪ್ಪು ಆಲೋಚನೆ, ಆ ತಪ್ಪು ಭಾವನೆಯಿಂದ ನಾವು ಸಮಸ್ಯೆಗಳನ್ನ ಮಾಡ್ಕೊಂತಾ ಇದ್ದೇವೆ ಇವತ್ತಿನ ದಿನ ಅಂತ ಅನ್ಕೊಂಡು ನಾನು ಪೂಜೆ ಜಪ ಮಾಡೋ ಶುರು ಮಾಡಿದ್ಮೇಲೆ ನಾನು ಯಾರ ಮೇಲೂ ಏನೋ ಒಂದು ತಪ್ಪು ಅಪವಾದ ಹೊರಿಸೋದಿಲ್ಲ. ಅವ್ರು ಹಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ ಅಂತ. ಅರ್ಥ ಆಯ್ತಾ? ಅದು ನಮ್ಮ ಹತ್ರ ಬರ್ದೇ ಇರೋ ತರ ನೋಡ್ಕೊಬಿಡ್ಬೋದಲ್ಲ. ದೇವರಿಗೆ ಪೂಜೆ ಜಪ ಕರೆಕ್ಟ್ ಆಗಿ ಮಾಡ್ಬಿಟ್ರೆ ಯಾರೇ ಶಾಪ ಹಾಕಿದ್ರು, ಯಾರೇ ನಮ್ಮ ಮೇಲೆ ಏನೇ ಹೇಳಿದ್ರು ಅದ್ ನಮ್ಮ ಹತ್ರನೂ ಸುಳಿಯಲ್ಲ, ದೇವ್ರು ನಮ್ಮ ನೋಡ್ಕೊಂತ ಇರ್ತಾರೆ. ಆಯ್ತಲ್ವ, ಮುಗೀತಲ್ವ? ಮತ್ತೆ ನಾವು ಬೇರೆಯವರಿಗೆ ಬೈಯೋದಾಗಿರ್ಲಿ, ಬೇರೆ ಮೇಲೆ ಏನಾದ್ರು ಹೇಳ್ಕೊಳ್ಳೋದಾಗಿರ್ಲಿ, ಇದೆಲ್ಲ ಏನಕ್ಕೆ ಬೇಕು ವೀಕ್ಷಕರೇ?
ನಾನು ನಿಮ್ ತರನೇ ಮನುಷ್ಯ, ದೇವರ ಆರಾಧನೆ ಜಪ ಏನೋ ಜಾಸ್ತಿ ಮಾಡ್ತೇನೆ, ದೇವರ ಅನುಗ್ರಹ ಎಲ್ಲಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ, ಇಲ್ಲ ಅಂತ ಹೇಳಲ್ಲ. ಏಳು ಎಂಟು ವರ್ಷದ ಹಿಂದೆ ನಾನು ದೇವರ ಆರಾಧನೆ ಎಲ್ಲ ಮಾಡ್ತಾ ಇರ್ಲಿಲ್ಲ ಜಾಸ್ತಿ, ಎಷ್ಟು ಬೇಕಷ್ಟೇ. ಏಳು ಎಂಟು ವರ್ಷದಿಂದ ನಾನು ನಿಜ ಹೇಳ್ಬೇಕಂದ್ರೆ ದಿನನಿತ್ಯ ನಾನು ಅದನ್ನೇ ಮಾಡ್ಕೊಂಡಿದ್ದೀನಿ, ತುಂಬಾ ನೆಮ್ಮದಿಯಿಂದ ಇದ್ದೀನಿ. ನಾನು ಯಾರಿಗೂ ಶಾಪ ಹಾಕ್ಲಿಕ್ಕೆ ಹೋಗುವಿಲ್ಲ, ಹೋಗೋದು ಇಲ್ಲ. ಯಾಕಂದ್ರೆ ಅದ್ ನನ್ಗೆ ಅವಶ್ಯಕತೆ ಇಲ್ಲ. ಯಾರಾದ್ರೂ ಬೈದ್ರು, ಒಂದ್ ವೇಳೆ ಯಾರಾದ್ರೂ ಸಿಟ್ಟು ಮಾಡಿದ್ರು ನಾನು ಸುಮ್ನೆ ಸ್ಮೈಲ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಸರಿ, ಅವ್ರ ಮನಸ್ಥಿತಿ ಆಗಿದೆ, ಏನ್ ಮಾಡಕ್ಕಾಗತ್ತೆ ಆ ಸಮಯದಲ್ಲಿ. ಮುಂದಿನ ದಿನದಲ್ಲಿ ಬದಲಾಗ್ಬೋದಲ್ವಾ? ಬದಲಾಗ್ಲಿ ಆಗದೆ ಇರ್ಲಿ, ಅವ್ರ ಇಷ್ಟ, ಅವ್ರ ಮನಸ್ಥಿತಿ. ಏನಂತಾರೆ ವೀಕ್ಷಕರೇ? ಅದಕ್ಕೆ ಮೊದಲು ನಾವು ಸರಿಯಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ನಾವು ನೆಮ್ಮದಿಯಾಗಿರ್ಬೇಕು ಅಂದ್ರೆ ನಾವು ದೇವ್ರ ಹತ್ರ ಕೇಳ್ಕೊಳ್ಳೋದು ಅದನ್ನೇ ಮಾಡ್ಬೇಕು. ದೇವ್ರೆ ನಾನ್ ನೆಮ್ಮದಿಯಾಗಿರ್ಬೇಕು, ನಾನ್ ಚೆನ್ನ ಚೆನ್ನಾಗಿರ್ಬೇಕು, ನನಗೆ ಏನ್ ಬೇಕು ಅದನ್ನ ಕೇಳ್ಕೊಂಡು ಬಂದ್ಬಿಟ್ರೆ ಖಂಡಿತ ನಮ್ಗೆಲ್ಲ ಒಳ್ಳೇದಾಗ್ತದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಯಾರು ಕೂಡ ಯಾರಿಗೂ ಶಾಪ ಹಾಕ್ ಹೋಗ್ಬಿಡಿ, ಅದರಿಂದ ನಿಮ್ಗೇನು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಜಯ ಶ್ರೀ ದುರ್ಗಾ, ಹರ ಹರ ಮಹಾದೇವ. ನಮಸ್ತೆ.